ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಆಲೂಗಡ್ಡೆ ಮತ್ತು ಅವಲಕ್ಕಿ ಎರಡನ್ನೂ ಬಳಸ್ಕೊಂಡು ಒಂದು ಸ್ನ್ಯಾಕ್ ರೆಸಿಪಿ ಮಾಡತ್ತೀವಿ ನೋಡ್ರಿ. ಸಾಯಂಕಾಲದ ಸ್ನ್ಯಾಕ್ಸ್ಗೆ ಹೇಳಿ ಮಾಡಿಸಿದ ರೆಸಿಪಿ ನೋಡ್ರಿ ಇದು. ಹಾಗಾದ್ರೆ ಇದನ್ನು ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡಿವ್ರಿ. ಈ ಫ್ರೈಯಿಂಗ್ ಪ್ಯಾನ್ಗೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿವಿ ನೋಡ್ರಿ. ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಜೀರಿಗೆ ಹಾಕೊಂಡಿವಿ ನೋಡ್ರಿ ಸ್ವಲ್ಪ. ಫ್ರೈಯಿಂಗ್ ಪ್ಯಾನ್ ಒಳಗೆ ಸ್ವಲ್ಪ ನೀರು ಇದ್ದಿದ್ದರಿಂದ ಹಿಂಗೆ ಎಣ್ಣೆ ಸ್ವಲ್ಪ ಸಿಡಾತೈತ್ರಿ. ಈಗ ನಾವಿಲ್ಲಿ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿವಿ ನೋಡ್ರಿ. ಈಗ ಈ ಒಂದು ಒಗ್ಗರಣೆಗೆ ನಾವು ಒಂದು ಎರಡು ಚಿಟಿಕೆಯಷ್ಟು ಇಂಗು ಸೇರಿಸ್ಕೊಂಡಿವಿ ನೋಡ್ರಿ. ಇಂಗು ಇಲ್ಲಿ ಕಂಪ್ಲೀಟ್ಲಿ ಆಪ್ಷನಲ್ ರೀ, ನಿಮಗೆ ಬೇಕು ಅಂದ್ರೆ ಹಾಕೊಳ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೊಳ್ರಿ ಇಷ್ಟ ಇಲ್ದಿದ್ರೆ. ಈಗ ಇದನ್ನೆಲ್ಲ ಸ್ವಲ್ಪ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಸ್ವಲ್ಪ ಇಲ್ಲಿ ಒಂದು ಕಡಿಯಷ್ಟು ಕರಿಬೇವು ಹಾಕೊಂಡಿವಿ ನೋಡ್ರಿ. ಈ ಕರಿಬೇವು ಹಾಕೊಂಡ ನಂತರ ಸ್ವಲ್ಪ ಹಿಂಗೆ ಕೈ ಆಡಿಸ್ಬೇಕು ನೋಡ್ರಿ. ಈಗ ಫ್ರೈಯಿಂಗ್ ಪ್ಯಾನ್ಗೆ ನಾವು ಒಂದು ಎರಡು ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಎರಡು ಚಿಟಿಕೆಯಷ್ಟು ಅರ್ಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತೀವಿ ನೋಡ್ರಿ. ಹಿಂಗೆ ಎಣ್ಣೆ ಒಳಗೆ ಸ್ವಲ್ಪ ಖಾರ ಫ್ರೈ ಮಾಡೋದ್ರಿಂದ ಈ ಖಾರದ ಅಂಶ ಕಡಿಮೆ ಆಗತ್ರಿ. ಈಗ ನೋಡ್ರಿ, ನಾವು ಒಂದು ಟೀ ಸ್ಪೂನಷ್ಟು ವಟಾಣಿ ಹಾಕೊಂಡಿವ್ರಿ. ಇದು ಹಸಿ ವಟಾಣಿ ರೀ. ಇದಾದ ನಂತರ ತುರಿದಿಟ್ಕೊಂಡಂತಹ ಆಲೂಗಡ್ಡೆ ಹಾಕೊಂಡಿವಿ ನೋಡ್ರಿ. ಇಲ್ಲಿ ನಾವು ಮೀಡಿಯಮ್ ಸೈಜಿನ ಎರಡು ಆಲೂಗಡ್ಡೆ ತೊಗೊಂಡಿವಿ ನೋಡ್ರಿ. ಈಗ ಹಾಕೊಂಡಿರುವಂತಹ ವಟಾಣಿ ಮತ್ತು ಆಲೂಗಡ್ಡೆ ಎರಡೂ ಸ್ವಲ್ಪ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿವಿ ನೋಡ್ರಿ. ಈ ಆಲೂಗಡ್ಡೆ ಬೇಯಾಕೇನು ಜಾಸ್ತಿ ಟೈಮ್ ತೊಗೊಳೋದಿಲ್ಲ ರೀ, ಯಾಕಂದ್ರೆ ಇಲ್ಲಿ ನಾವು ತುರ್ಕೊಂಡು ಹಾಕಿರೋದ್ರಿಂದ ಜಸ್ಟ್ ಒಂದು ಎರಡರಿಂದ ಮೂರು ನಿಮಿಷದೊಳಗೆ ಬೇಯುತ್ತೆ ನೋಡ್ರಿ. ಈಗ ಇದು ಸ್ವಲ್ಪ ತಣ್ಣಗಾದ ನಂತರ ನಾವಿಲ್ಲಿ ಇದನ್ನು ಮ್ಯಾಶ್ ಮಾಡ್ಕೊಳತ್ತೀವಿ ನೋಡ್ರಿ. ನೀವು ಬೇಕು ಅಂದ್ರೆ ಇದನ್ನು ಮ್ಯಾಶ್ ಮಾಡ್ಕೊಳ್ರಿ, ಇಲ್ಲ ಅಂದ್ರೆ ಹಂಗೆ ತೊಗೊಂಡ್ರು ನಡಿತೈತ್ರಿ. ಹಾಕಿರುವಂಥ ವಟಾಣಿ ಸ್ವಲ್ಪ ಮ್ಯಾಶ್ ಆಗ್ಬೇಕು ನೋಡ್ರಿ. ಈಗ ನಾವಿಲ್ಲಿ ಇನ್ನೊಂದು ಬೌಲ್ ತೊಗೊಂಡಿವ್ರಿ. ಅದಕ್ಕೆ ಒಂದು ಕಪ್ನಷ್ಟು ಅವಲಕ್ಕಿ ಹಾಕೊಂಡಿವಿ ನೋಡ್ರಿ. ಇದು ಗಟ್ಟಿ ಅವಲಕ್ಕಿ ರೀ, ಪೇಪರ್ ಅವಲಕ್ಕಿ ಏನು ಅಲ್ರಿ. ಈಗ ನಾವಿಲ್ಲಿ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡಿವಿ ನೋಡ್ರಿ, ಅವಲಕ್ಕಿ ಮುಳುಗೋ ಅಷ್ಟು. ಹಿಂಗೆ ಈ ಅವಲಕ್ಕಿನ ಒಂದು ಎರಡು ಸಲ ಆದರೂ ತೊಳ್ಕೊಬೇಕಾಗತ್ತೆ ರೀ. ಈ ಅವಲಕ್ಕಿ ಏನು ಜಾಸ್ತಿ ಉದುರುದ್ರಾಗಿ ಗಟ್ಟಿಯಾಗಿ ಇರೋದು ಬ್ಯಾಡ್ರಿ, ಮೆತ್ತಗಾಗೋ ಹಂಗೆ ಮಾಡ್ಕೊಳ್ರಿ. ಈಗ ನಾವು ಈ ಅವಲಕ್ಕಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿವ್ರಿ ಮತ್ತು ಸ್ವಲ್ಪ ಅಂದ್ರೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕೊಂಡಿವಿ ನೋಡ್ರಿ. ಇದಾದ ನಂತರ ಕಟ್ ಮಾಡ್ಕೊಂಡಂತಹ ಕೊತ್ತಂಬರಿ ಹಾಕೊಂಡಿವ್ರಿ. ಈಗ ಇದನ್ನೆಲ್ಲಾನು ಸ್ವಲ್ಪ ಚಲೋತ್ನಂಗೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನೋಡ್ರಿ. ಈ ಒಂದು ಅವಲಕ್ಕಿನ ನೀವು ಹೆಂಗೆ ಮಿಕ್ಸ್ ಮಾಡ್ಕೋಬೇಕಪ್ಪ ಅಂದ್ರೆ ಇದು ಯಾವುದೋ ಹಿಟ್ಟನ್ನ ಕಲ್ಸ್ಯಾರ ಅಂತ ಅನ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ನಾವು ಆಗಲೇ ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ರಿ ಆಲೂಗಡ್ಡೆ, ಅದನ್ನ ಹಿಂಗೆ ಸಣ್ಣ ಸಣ್ಣದಾಗಿ ಬಾಲ್ ಟೈಪ್ ಮಾಡ್ಕೊಂಡಿವಿ ನೋಡ್ರಿ. ಹಿಂಗೆ ಸಣ್ಣ ಸಣ್ಣ ಉಳ್ಳಿಯಾಗಿ ಮಾಡಿಟ್ಕೊರ್ರಿ. ಈಗ ನಾವು ನಾದ್ಕೊಂಡು ಇಟ್ಕೊಂಡಿದ್ವಲ್ರಿ ಅವಲಕ್ಕಿ ಎಲ್ಲ ಮ್ಯಾಶ್ ಮಾಡಿ ಅದನ್ನು ತೊಗೋಬೇಕ್ರಿ. ಹಿಂಗೆ ಒಂದು ಉಳ್ಳಿಯಷ್ಟು ತೊಗೊಂಡು ಅದನ್ನು ಹಿಂಗೆ ಕೈಯಾಗ ಸ್ವಲ್ಪ ತಟ್ಕೋಬೇಕಾಗತ್ತೆ ನೋಡ್ರಿ. ಹಿಂಗೆ ಸ್ವಲ್ಪ ಕೈಯಾಗ ತಟ್ಕೋತಿದ್ದಂಗೆ ರೆಡಿ ಮಾಡಿಟ್ಕೊಂಡಿದ್ವಲ್ರಿ ಆಲೂಗಡ್ಡೆ ಸ್ಟಫಿಂಗ್, ಅದನ್ನು ಇದ್ರೊಳಗೆ ಇಟ್ಕೋಬೇಕ್ರಿ. ಇದ್ರೊಳಗೆ ಇಟ್ಟು ಇದನ್ನು ಚಲೋತ್ನಂಗೆ ಕ್ಲೋಸ್ ಮಾಡ್ಬೇಕು ನೋಡ್ರಿ.
ನಾವು ಸಾಮಾನ್ಯವಾಗಿ ಹೋಳಿಗೆ ಎಲ್ಲ ಮಾಡುವಾಗ ಹೂರಣ ತುಂಬ್ತೀವಲ್ರಿ, ಹಂಗೆ ಮಾಡೋದ್ರಿ ಇದನ್ನು. ಹಿಂಗೆ ಇದನ್ನು ಚಲೋತ್ನಾಗಿ ಸ್ವಲ್ಪ ಕ್ಲೋಸ್ ಮಾಡಿ ಕೈಯಿಂದ ಒಂದೆರಡು ಸಲ ಪ್ರೆಸ್ ಮಾಡ್ಕೊಂಡ್ರೆ ಆಯ್ತು ನೋಡ್ರಿ. ಇಷ್ಟು ಈಸಿಯಾಗಿ ಈ ಒಂದು ರೆಸಿಪಿನ ಯಾರು ಬೇಕಾದರೂ ಮಾಡ್ಕೋಬಹುದು ನೋಡ್ರಿ. ಹಿಂಗೆ ಉಳಿದಂತಹ ಎಲ್ಲ ಉಳ್ಳಿನೂ ತೊಗೊಂಡು ಹಿಂಗೆ ಸ್ಟಫಿಂಗ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು ನೋಡ್ರಿ. ಒಂದೇ ಸಲಕ್ಕೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ಫ್ರೈ ಮಾಡ್ಕೊಳ್ಳೋದು ಜಲ್ದಿ ಆಗತ್ತೆ ನೋಡ್ರಿ. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಇಲ್ಲ ಮನೆ ಒಳಗೆ ನಿಮ್ಗೆ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ನಿಸ್ದಾಗ ಈ ಥರ ಒಂದು ಸ್ನ್ಯಾಕ್ನ ಮಾಡ್ಕೊಂಡು ನೋಡ್ರಿ. ಸಾಯಂಕಾಲದ ಹೊತ್ತಿಗೆ ಇಂಥ ಒಂದು ಸ್ನ್ಯಾಕ್ ಇದ್ರೆ ಸಾಯಂಕಾಲದ ಹೊತ್ತಿಗೆ ಇಂಥ ಒಂದು ಸ್ನ್ಯಾಕ್ ಇದ್ದು ಅದ್ರ ಜೊತೆಗೆ ಒಂದು ಕಪ್ ಬಿಸಿ ಚಾ ಇದ್ರೆ ಸ್ವರ್ಗನ ಕೈಗೆ ಸಿಕ್ಕದಂಗೆ ಇರುತ್ತೆ ನೋಡ್ರಿ. ಈಗ ಇದನ್ನೆಲ್ಲಾನು ಒಂದೇ ಸಲಕ್ಕೆ ರೆಡಿ ಮಾಡಿ ಇಟ್ಕೊಂಡ ನಂತರ ಇಲ್ಲಿ ನಾವು ಸ್ವಲ್ಪ ಫ್ರೈಯಿಂಗ್ ಪ್ಯಾನ್ಕ ಎಣ್ಣೆ ಹಾಕೊಂಡಿವಿ ನೋಡ್ರಿ. ಇವತ್ತನೇನು ನೀವು ಡೀಪ್ ಫ್ರೈ ಮಾಡುವಂತಹ ಅವಶ್ಯಕತೆ ಇಲ್ರಿ. ಹಾಗಾಗಿ ನಾವು ಇಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡಿವಿ ನೋಡ್ರಿ. ಹಿಂಗೆ ಇವತ್ತನ್ನ ಸ್ವಲ್ಪ ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕಾಗತ್ತೆ ನೋಡ್ರಿ. ನಾವಿಲ್ಲಿ ಬಳಸಿರೋದು ಗಟ್ಟಿ ಅವಲಕ್ಕಿ ರೀ, ಹಾಗಾಗಿ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳೋದು ನೋಡ್ರಿ. ಹಾಗಂತ ನೀವೇನು ಹೆದರುವಂಥ ಅವಶ್ಯಕತೆ ಇಲ್ರಿ. ಈ ಒಂದು ಸ್ನ್ಯಾಕ್ ರುಚಿ ಅಂತೂ ಅದ್ಭುತವಾಗಿರುತ್ತೆ ರೀ. ಈ ಒಂದು ಸ್ನ್ಯಾಕ್ ರೆಸಿಪಿ ಮ್ಯಾಲ್ಗಡೆ ಎಷ್ಟು ಕ್ರಿಸ್ಪಿ ಆಗಿರುತ್ತೋ ಒಳಗಡೆ ಅಷ್ಟೇ ಸಾಫ್ಟ್ ಆಗಿರುತ್ತೆ ರೀ. ಮ್ಯಾಲ ಅವಲಕ್ಕಿ ಹಾಕಿರೋದ್ರಿಂದ ಇದು ಕ್ರಿಸ್ಪಿ ಆಗತ್ತೆ ರೀ. ಒಳಗಡೆ ಆಲೂಗಡ್ಡೆ ಸ್ಟಫಿಂಗ್ ಐತಲ್ರಿ, ಅದು ಭಾಳ ಅಂದ್ರೆ ಭಾಳ ಸಾಫ್ಟಾಗಿ ಇರುತ್ತೆ ನೋಡ್ರಿ. ಈ ಒಂದು ಸ್ನ್ಯಾಕ್ನ ನೀವು ಯಾರಿಗಾದರೂ ಮಾಡಿಕೊಟ್ರಿಪ್ಪ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ರೀ, ಇದನ್ನು ಎಲ್ಲರೂ ಇಷ್ಟಪಡ್ತಾರೆ ನೋಡ್ರಿ. ಹಿಂಗೆ ಒಂದು ಸೈಡ್ ಫ್ರೈ ಆಗ್ತಿದ್ದಂಗೆ ಇನ್ನೊಂದು ಸೈಡ್ನು ಹೊಳ್ಳಿಸಿ ಫ್ರೈ ಮಾಡ್ಕೋಬೇಕಾಗತ್ತೆ ನೋಡ್ರಿ. ನೀವು ಇದನ್ನು ಕೆಚಪ್ ಜೊತೆಗೂ ತಿನ್ಬಹುದು ನೋಡ್ರಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಮನೆ ಒಳಗೆ ಒಂದ್ಸಲ ಟ್ರೈ ಮಾಡಿರಿ ಮತ್ತು ರುಚಿ ಹೆಂಗೆ ಬಂತು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಧನ್ಯವಾದಗಳ್ರಿ.